Hi friends, welcome to the sihi Putta YouTube channel. ಈ ಚಾನಲಲ್ಲಿ ಇವತ್ತು ನಾವು ಧನಿಯಾ ಪುಡಿ ಮಾಡೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಬೇಕಾಗಿರುವಂಥ ಸಾಮಗ್ರಿಗಳು ಧನಿಯಾ ಕಾಳು, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಅರಿಶಿನ ಕೊನೆ ಅಂತ ಬರುತ್ತೆ ಫ್ರೆಂಡ್ಸ್. ಆ ಅರಿಶಿನ ಕೊನೆಯಲ್ಲಿ ಮಾಡಿರುವಂತಹ ಅರಿಶಿನ ಪುಡಿ ಸಹ ನಾವು ತೊಗೊಂಡಿದ್ದೀವಿ. ನಂತರ ಜೀರಿಗೆ, ಚಕ್ಕೆ, ಇದಿಷ್ಟನ್ನು ನಾವು ಒಂದೊಂದನ್ನೇ ಬಾಣಲೆಯಲ್ಲಿ ಹಾಕಿ ಹುರಿದಿಟ್ಕೊಬೇಕು ಫ್ರೆಂಡ್ಸ್. ನೆಕ್ಸ್ಟು ನಾವು ಒಂದು ದೊಡ್ಡ ಪ್ಲೇಟಲ್ಲಿ ಹುರಿದಿಟ್ಕೊಂಡು ಇರುವಂತಹ ಧನಿಯಾ ಕಾಳು, ನಂತರ ಉದ್ದಿನಬೇಳೆ ಅರ್ಧ ಕಪ್ ಆಗುವಷ್ಟು, ಅದು ಸಹ ಹುರಿದಿಟ್ಕೊಂಡಿರುವಂಥದ್ದು. ನಂತರ ತೊಗರಿಬೇಳೆಯನ್ನು ಅಷ್ಟೇ ನಾವು ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆಯನ್ನು ಸಹ ಹುರಿದು ನಾವು ತಗೊಂಡಿದ್ದೀವಿ. ನಂತರ ಕಡಲೆಬೇಳೆಯನ್ನು ಸಹ ನಾವು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀವಿ. ನಂತರ ಇದು ಹೆಸರುಬೇಳೆ ಅಂತ, ಹೆಸರುಬೇಳೆನೂ ಸಹ ನಾವು ಹಾಕ್ಕೊತಿದ್ದೀವಿ. ಈಗ ಜೀರಿಗೆನೂ ಸಹ ನಾವು 150 ಗ್ರಾಮ್ ತೊಗೊಂಡಿದ್ದೀವಿ. ಜೀರಿಗೆ ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣದಲ್ಲಿ ನಾವು ಈಗ ಚಕ್ಕೆಯನ್ನು ಸಹ 150 ಗ್ರಾಮ್ ಹಾಕ್ಕೊತಾ ಇದ್ದೀವಿ ಫ್ರೆಂಡ್ಸ್. ನಂತರ ಅರಿಶಿನ ಕೆನೆಯಿಂದ ಮಾಡಿರುವಂತಹ ಒಂದು ಅರಿಶಿನ ಪುಡಿ ಅಂತ ಹೇಳಿದ್ನಲ್ಲ, ಆ ಅರಿಶಿನ ಪುಡಿಯನ್ನು ಸಹ ನಾವು ಸೇರಿಸ್ಕೊತಾ ಇದ್ದೀವಿ. ಈಗ ಅದಕ್ಕೆ ಕರಿಬೇವನ್ನು ಸಹ ಹುರಿದಿಟ್ಕೊಂಡಿರುವಂತಹ ಕರಿಬೇವು, ಈ ಕರಿಬೇವನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಈಗ ಮಿಶ್ರಣ ಮಾಡ್ಕೊಬೇಕು. ಇದೇ ಥರನೇ ನೀವು ಅಗಲವಾಗಿರೋ ಪ್ಲೇಟು ಅಥವಾ ಪಾತ್ರೆ ಯಾವುದ್ರಲ್ಲಾದ್ರೂ ಹಾಕ್ಕೊಂಡು ನೀವು ಇದೇ ಥರನೇ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅದು ಚೆಲ್ಲಲ್ಲ ಮತ್ತು ಚೆನ್ನಾಗೂ ಮಿಕ್ಸ್ ಕೂಡ ಆಗುತ್ತೆ. ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಧನಿಯಾ ಪುಡಿ ಮಾಡೋದು ಮೇಯ್ನು ನಾವು ಹುರಿಯೋದು ಮತ್ತು ಇದೇ ಥರ ಮಿಕ್ಸ್ ಮಾಡಿ ರುಬ್ಕೊಳ್ಳೋದ್ರ ಮೇಲೇ ಧನಿಯಾ ಪುಡಿ ಅನ್ನೋದು ಚೆನ್ನಾಗಿ ಬರೋದು ಫ್ರೆಂಡ್ಸ್. ನೋಡಿ, ಇದೇ ಥರನೇ ಮಾಡ್ಕೊಳ್ಳಿ. ನೋಡಿ, ಈ ಥರನೇ ಮಿಕ್ಸ್ ಮಾಡ್ತಾಯಿದ್ರೆ ಮಾಡ್ಕೊಳ್ಬೇಕು. ಇದು ತಣ್ಣಗಾದ ಮೇಲೇ ನೀವು ಮಿಕ್ಸಿ ಜಾರ್ಗೆ ಚೂರು ಚೂರೇ ಹಾಕ್ಕೊತ ರುಬ್ಕೊಬೇಕು. ನೋಡಿ, ಇದೇ ಥರನೇ ಚೂರು ಚೂರೇ ಹಾಕ್ಕೊಂಡು ನೀವು ರುಬ್ಕೋಬೇಕು. ಇದೇ ಥರ ರುಬ್ಕೊಂಡು ನಮಗೆ ಎಷ್ಟು ಚೆನ್ನಾಗಿ ಈ ಪುಡಿ ಅನ್ನೋದು ಆಗುತ್ತೋ, ತುಂಬ ಸಾಫ್ಟಾಗೇ ಆಗಬೇಕು ಫ್ರೆಂಡ್ಸ್. ಇದು ಆ ಥರ ಎಷ್ಟು ಸಾಫ್ಟಾಗಿ ಆಗುತ್ತೋ ಅಷ್ಟು ಸಾಫ್ಟಾಗಾದರೆ ತುಂಬ ಚೆನ್ನಾಗಿರುವಂತಹ ಧನಿಯಾ ಪುಡಿ ಅನ್ನೋದು ನಮಗೆ ಸಿಗುತ್ತೆ. ನೋಡಿ, ಇದೇ ಥರ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಧನಿಯಾ ಪುಡಿ ಅನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಕಲರ್ ಆಗಿರ್ಬೋದು, ಆ ಸ್ಮೆಲ್ ಆಗಿರ್ಬೋದು, ಅದರಲ್ಲೇ ಗೊತ್ತಾಗುತ್ತೆ ಧನಿಯಾ ಪುಡಿ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಇದೇ ಥರನೇ ನಿಮ್ಮ ಮನೇಲಿ ಮಾಡಿಕೊಂಡು ನೀವು 2 ತಿಂಗ್ಳುಗಟ್ಟಲೆ ಏನೂ ನೀವು ಇಟ್ಕೊಬೋದು ಫ್ರೆಂಡ್ಸ್. ಒಂದು ಗಾಳಿ ಹೋಗದೆ ಇರುವಂತಹ ಒಂದು ಡಬ್ಬದಲ್ಲಿ ಹಾಕಿ ನೀವು ಇಟ್ಕೊಂಡ್ರೆ ಒಂದು 2 ತಿಂಗಳಾಗೋಷ್ಟಾದರೂ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.